ಏ ಎಲ್ಲೆದಿಯ ನನ್ನ ನಯನ, ನಾ ಪ್ರೀತಿ ಮಾಡ್ಬೇಕ ನಿನ್ನ, ನೀ ಮುರಿಬೇಕ ಈಗ ಮೌನ, ಅಲ್ಲಿ ತನಕ ಮಾಡೋದಿಲ್ಲ ಸ್ನಾನ. ನಿಮ್ಮಪ್ಪ ಅವ್ವನ ಮಾತನ್ನ ಕಾಲಾಗಾಕಿ ತುಳಿದ್ ಬಾ ಚಿನ್ನ. ಅಲ್ಲಿ ಕಾರಿನ್ಯಾಗ ಬಾರಿನ್ಯಾಗ ಮಜಾ ಮಾಡೋಣ, ಬೀರು ಕುಡಿದು ಸಾರಾಯಾಗ ಸ್ನಾನ ಮಾಡೋಣ. ಅಲ್ಲಿ ಕಾರಿನ್ಯಾಗ ಬಾರಿನ್ಯಾಗ ಮಜಾ ಮಾಡೋಣ, ಬೀರು ಕುಡಿದು ಸಾರಾಯಾಗ ಸ್ನಾನ ಮಾಡೋಣ. ಬಾಳುವಂತ ಹೂವೇ ಬಾಡುವಾಸೆ ಏಕೆ. ಆಹಾಹಾಹಾ, ಏನು ಸಾಹಿತ್ಯ, ಏನು ಸಾಹಿತ್ಯ, ಏನದು ಅದ್ಭುತ ಸಾಲುಗಳು, ಏನು ನಯನ ಮನೋಹರ ಸಾಹಿತ್ಯ, ಅದ್ಭುತ ಸಾಹಿತ್ಯ, ಅದ್ಭುತ ಕವಿಗಳು. ಆಹಾಹಾಹಾ. ಜ್ಞಾನಪೀಠ, ದಾದಾ ಸಾಹೇಬ್ ಫಾಲ್ಕೆ, ಬೂಕರು, ಬಾಕರು, ಏನೇನದಾವ ಬಾಕ್ಸರು ಎಲ್ಲಾನು ಇವ್ರಿಗೆ ಕೊಟ್ಟು ಬಿಡ್ಬೇಕು ಇವ್ರ ಸಾಹಿತ್ಯಕ್ಕೆ. ಅಂಥ ಸಾಹಿತ್ಯ ಬರೀತಾರ. ಆಹಾ, ಕೇಳಿಬಿಟ್ರೆ ಬದಲಾವಣೆನೇ ಆಗ್ಬಿಡ್ಬೇಕು ನಮ್ಮ ಜೀವನದೊಳಗೆ, ಅಷ್ಟು ಬದಲಾವಣೆ ತರ್ತಾವ ಈ ಸಾಹಿತ್ಯ. ಆಹಾ. ಏ ಎಲ್ಲೆದಿಯ ನನ್ನ ನಯನ, ನಾ ಪ್ರೀತಿ ಮಾಡ್ಬೇಕ ನಿನ್ನ, ನೀ ಮುರಿಬೇಕ ಈಗ ಮೌನ, ಅಲ್ಲಿ ತನಕ ಮಾಡೋದಿಲ್ಲ ಸ್ನಾನ. ನಿಮ್ಮಪ್ಪ ಅವ್ವನ ಮಾತನ್ನ ಕಾಲಾಗಾಕಿ ತುಳಿದ್ ಬಾ ಚಿನ್ನ. ಅಲ್ಲಿ ಕಾರಿನ್ಯಾಗ ಬಾರಿನ್ಯಾಗ ಮಜಾ ಮಾಡೋಣ, ಬೀರು ಕುಡಿದು ಸಾರಾಯಾಗ ಸ್ನಾನ ಮಾಡೋಣ. ಅಲ್ಲಿ ಕಾರಿನ್ಯಾಗ ಬಾರಿನ್ಯಾಗ ಮಜಾ ಮಾಡೋಣ, ಬೀರು ಕುಡಿದು ಸಾರಾಯಾಗ ಸ್ನಾನ ಮಾಡೋಣ. ಬಾಳುವಂತ ಹೂವೇ ಬಾಡುವಾಸೆ ಏಕೆ, ಹಾಡುವಂತ ಕೋಗಿಲೆ ಅಳುವಾಸೆ ಏಕೆ, ಕವಲು ದಾರಿಯಲ್ಲಿ ಬಾಳು ಯೋಗ್ಯವೇ, ಅವಳಿ ದೋಣಿಯಲ್ಲಿ ಯಾನ ಸಾಧ್ಯವೇ. ಅಣ್ಣವರು ಒಂದು ಹೆಣ್ಣು ಸಾರಾಯಿ ಕುಡಿದು ಸಿಗರೇಟ್ ಸೇದಿ ಹಾಳಾಗುವ ಸಮಯದಾಗ ಇಂಥ ಹಾಡು ಹೇಳಿ, ಸಿಗರೇಟ್ ಸೇದಿ ಹಾಳಾಗಿ ಹೋಗುವ ಸಂದರ್ಭದಾಗ ಈ ಹಾಡು ಹೇಳ್ತಾರೆ. ಈ ಹಾಡು ಕೇಳಿ ಆ ಯಮ್ಮಗ ಮನಸ್ಸು ಪರಿವರ್ತನೆಯಾಗಿ ಸಿಗರೇಟ್ ಸೇದೋದು ಬಿಡ್ತಾಳೆ, ಸಾರಾಯಿ ಕುಡಿಯೋದು ಬಿಡ್ತಾಳೆ. ತನ್ನ ತಂದೆ ತಾಯಿ ಎಲ್ಲರ ಬಗ್ಗೆ ಯೋಚನೆ ಮಾಡಿ ಮತ್ತು ಆ ಸಂಬಂಧಕ್ಕೆ ಹೊಂದ್ಕೊಂಡು ಬಂಗಾರದಂಗೆ ಬದುಕಿ ತೋರಿಸ್ತಾಳೆ ಈ ಹಾಡಿಗೆ. ಈ ಹಾಡು ನಾ ಚಂದ ಹೇಳಿಲ್ಲ, ಇಂಥ ಹಾಡಿದ್ವು. ಆ ಹಾಡಿಗೆ ಇಷ್ಟು ಪರಿವರ್ತನೆ ಆಗ್ತಿದ್ರು, ತಪ್ಪು ದಾರಿ ಹಿಡಿದವರು ಒಳ್ಳೆ ದಾರಿಗೆ ಬಂದು, ಹಿಂಗೆ ಒಳ್ಳೆ ದಾರಿ ಹಿಡ್ಕೊಂಡು ಒಂದು ಒಳ್ಳೆ ಗುರಿ ಮುಟ್ಟುತ್ತಿದ್ರು. ಆ ಹಾಡಿಗೆ ಎಷ್ಟು ಶಕ್ತಿ ಇತ್ತು, ಆ ಹಳೆಯ ಹಾಡಿಗೆ ಎಷ್ಟು ಪವರ್ ಇತ್ತು ಅನ್ನೋದನ್ನು ನಿಮಗೆ ಹೇಳಕ್ಕೆ ನಾನು ಹಿಂಗೆ ಹೇಳೀನಿ ಅಷ್ಟೆ. ಆದರೆ ಈಗ ಅದಾವ ನೀವು ಹಾಡು ಏನು ಸಾಹಿತಿಗಳು, ಏನು ಸಾಹಿತ್ಯ, ಏನು ಅದ್ಭುತ, ಅತ್ಯದ್ಭುತ. ಆಹಾ, ಆ ಹಾಡು ಕೇಳಿಬಿಟ್ರೆ ಕುಡಿಲಾರ್ದವರು ಕುಡಿತಾರೆ, ಸಿಗರೇಟ್ ಸೇದ್ದಾರ್ದವರು ಸೇದ್ತಾರೆ, ಹಾಳಾಗಿ ಹೋಗಬಾರ್ದು ಅಂದವ್ರು ಸಹಿತ ಹಾಳಾಗಿ ಹತ್ತಿ ಬಿತ್ತಿ ನೀರಾಗ ಕೊಚ್ಕೊಂಡು ಸಿಗಲಾರ್ದಷ್ಟು ದೂರ ಹೋಗ್ಬಿಡ್ತಾರೆ ನೋಡು. ಅಂಥ ಹಾಡಿದು, ಅಂಥ ಹಾಡು. ಬಬ್ಬ ಕೇಳಿಬಿಟ್ರೆ ಯಾಕಾರ ಬದುಕೇನೆ, ಈ ಹಾಡು ಕೇಳಾಕ ನಾನು ಬದುಕಿದ್ದೇನ, ನಾ ಬದುಕದಾಗ ಈ ಹಾಡು ಕೇಳ್ಬೇಕನ ಅನಿಸಿ ಹೋಗ್ಬಿಡ್ತೈತೆ ನಮಗೆ. ತು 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 ತು. ಏ ಎಲ್ಲೆದೆಯ ನನ್ನ ನಯನ, ನಾ ಪ್ರೀತಿ ಮಾಡ್ಬೇಕ ನಿನ್ನ. ಏ ಎಲ್ಲಿದೆಯ ನನ್ನ ನಯನ, ನಾ ಪ್ರೀತಿ ಮಾಡ್ಬೇಕ ನಿನ್ನ. ನೀ ಮುರಿಬೇಕ ಈಗ ಮೌನ, ಅಲ್ಲಿ ತನಕ ಮಾಡೋದಿಲ್ಲ ಸ್ನಾನ. ನಿಮ್ಮಪ್ಪ ಅವ್ವನ ಮಾತನ್ನ ಕಾಲಾಗ ಕಿತ್ತುಳಿದ್ ಬಾ ಚಿನ್ನ. ಅಲ್ಲಿ ಕಾರ್ನ್ಯಾಗ ಬಾರ್ನ್ಯಾಗ ಮಜಾ ಮಾಡೋಣ, ಬೀರು ಕುಡಿದು ಸಾರಾಯಾಗ ಸ್ನಾನ ಮಾಡೋಣ. ಅಲ್ಲಿ ಕಾರ್ನ್ಯಾಗ ಬಾರ್ನ್ಯಾಗ ಮಜಾ ಮಾಡೋಣ, ಬೀರು ಕುಡಿದು ಸಾರಾಯಾಗ ಸ್ನಾನ ಮಾಡೋಣ. ಎಲ್ಲಿದೆಯಾ ನನ್ನ ನಯನ, ನೀ ಪ್ರೀತಿ ಮಾಡ್ಬೇಕ ನನ್ನ, ನೀ ಮುರಿಬೇಕ ಈಗ ಮೌನ, ಅಲ್ಲಿ ತನಕ ಮಾಡೋದಿಲ್ಲ ಸ್ನಾನ. ಇವ ಸ್ನಾನ ಮಾಡಂಗಿಲ್ಲ ಅಂತ, ಆಕಿ ಮೌನ ಮುರಿಬೇಕಂತ. ಆಕಿ ಕವಿಗಳು, ಆಹಾ, ಕವಿಗಳು ಅದ್ಭುತ ಸಾಹಿತ್ಯ ಹೆಂಗ ಬರ್ದಾರ. ಎಂಥ ಸಾಹಿತ್ಯ, ಅಬ್ಬಬ್ಬಬ್ಬಬ್ಬ, ಏನು ಸಾಹಿತ್ಯ. ಏ ಎಲ್ಲಿದೆಯಾ ನನ್ನ ನಯನ, ನೀ ನನ್ನ ಪ್ರೀತಿ ಮಾಡಬೇಕ ಚಿನ್ನ. ಅವ ಹೇಳ್ತಾನೆ, ಏನು ಸಾಹಿತ್ಯ, ಏನು ಸಾಹಿತ್ಯ, ಅಬ್ಬಬ್ಬ. ಎಲ್ಲಿದೆಯಾ ನನ್ನ ಚಿನ್ನ, ನನ್ನ ನೀನು ಪ್ರೀತಿ ಮಾಡಬೇಕು, ನೀ ಮೌನ ಮುರಿಬೇಕು ನೋಡ್ಬಾ ಈಗ, ನೀ ಮೌನ ಮುರಿದು ಬಿಡ್ಬೇಕು ನೀನು. ನಾ ಹಿಂದಿಂದ ಬಂದು ಬಂದು ನಿನಗೆ ಲವ್ ಲೆಟ್ರ್ ಬರೆದಿದ್ದಾತು, ಅವನ ಕಡೆ ಹೇಳಿ ಕಳಿಸಿದ್ದಾತು, ಇವನ ಕಡೆ ಹೇಳಿ ಕಳಿಸಿದ್ದಾತು, ಮನೇನ ಕೆಲಸ ಬಗ್ಗಿಸಿ ಎಲ್ಲ ಬಿಟ್ಟು ಶೇರ್ಟ್ ಹಾಕ್ಕೊಂಡು ಜಳಕ ಮಾಡಿ ಒಳ್ಳೆ ಒಳ್ಳೆ ಬಟ್ಟೆ ಹಾಕ್ಕೊಂಡು ಸಾಲ ಮಾಡಿ ಬೈಕ್ ತೊಗೊಂಡು ನಿನ್ನ ಹಿಂದೆ ತಿರುಗಿ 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 ಸಾಕಾಗಿ ಹೋಗ್ಬಿಟ್ಟೈತಿ. ನೀ ನನ್ನ ಒಳ್ಳೆ ನೋಡುವಲ್ಲಿ ಇವತ್ತು ನೀನು ಮೌನ ಮುರಿಯಬೇಕು. ನೀ ಮೌನ ಮುರಿಲಿಲ್ಲ ಅಂದ್ರೆ ನಾನು ಸ್ನಾನನ ಮಾಡಂಗಿಲ್ಲ ಅಂತ ನಾವು ಹುಡುಗಿಗೆ ಹೇಳ್ತಾನ. ಸ್ನಾನನ ಮಾಡಂಗಿಲ್ಲ ಅಂತವ. ನಿಮ್ಮಪ್ಪ ಅವನ ಮಾತನ್ನ ಕಾಲಾಗ ಹಾಕಿ ತೊಳೆದು ಬಾ ಚಿನ್ನ. ನಿಮ್ಮಪ್ಪ ಅವ್ವ ಒಪ್ಲಿಲ್ಲ ಅಂದ್ರೆ ಅವ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡ. 9 ತಿಂಗಳು ಹೆತ್ತು ಹೊತ್ತು ಸಾಕಿ ಸಲಹಿದ್ದನ್ನ ತಲೆಯಾಗ ತಗೊಳಕ್ ಹೋಗ್ಬೇಡ ನೀನು, ಮನುಷ್ಯನಾಗ ತಗೊಳಕ್ ಹೋಗ್ಬೇಡ ನೀನು. ದೊಡ್ಡ 18 ವರ್ಷ ದಾಟ್ಯಾವ, ನಾನು ಒಂದು 20 ವರ್ಷದ ಅದೇನಿ. ಇಬ್ಬರು ದೊಡ್ಡೋರಾಗಿ, ಒಬ್ಬರು ದೊಡ್ಡೋರಿದೇವಿ ನಾವು, ಎಲ್ಲ ತಿಳುವಳಿಕೆ ಐತಿ. ಅಪ್ಪ ಅವನ ಮಾತು ಕಾಲಾಗ ಹಾಕಿ ತುಳಿದ್ಬಿಡು. ಯಾರು ಹೆರಬೇಕಾಗಿತ್ತು ಹೆತ್ತರು, ಬೆಳೆಸ್ಬೇಕಾಗಿತ್ತು ಬೆಳೆಸ್ಯಾರ. ನನ್ನ ನಿನ್ನ ಭವಿಷ್ಯವು, ನನ್ನ ನಿನ್ನ ಲೈಲಾ ಮಜ್ನು ಥರ ಇರೋ ಪ್ರೀತಿನ ಆ ತಂದೆ ತಾಯಿ ಮುರಿಯಾಕೆ ಬಂದ್ರೆ ಅವ್ರ ಮಾತನ್ನ ಕಾಲಾಗ ಹಾಕಿ ತುಳಿದು ದಾಟಿ ಹೊರಗೆ ಬಂದ್ಬಿಡು, ಹೊರಗೆ ಬಂದ್ಬಿಡು. ಆಮೇಲೆ ಬೆಂಗಳೂರಿಗೆ ಎಲ್ಲರೂ ಓಡಿ ಹೋಗೋನು, ಅಲ್ಲಿರೋನು, ಅಲ್ಲಿ ಕೆಲಸ ಪಲಸ ಹುಡುಕಾಡೋನು, ಯಾವ್ದಾರ ಒಂದು ಬಾಡಿಗೆ ರೂಮ್ನ್ಯಾಗ ಇರೋನು. ಒಂದು ವರ್ಷ ಮಸ್ತ್ ಚಂದ ನೋಡ್ಕೊಂತಾನೆ. ಆಮೇಲೆ ಒಂದು ಮಗು ಆತಂದ್ರೆ ಆಮೇಲೆ ನನಗೆ ವೈರಾಗ್ಯ ಹುಟ್ಟತೈತಿ. ಲವ್ ಅಂದ್ರೆ ಇಷ್ಟನು, ಪ್ರೀತಿ ಅಂದ್ರೆ ಇಷ್ಟನು, ಮಕ್ಕಳಂದ್ರೆ ಇಷ್ಟನು, ಜೀವನ ಅಂದ್ರೆ ಇಷ್ಟನು. ಥೋ, ಯಾಕರ ಅಂತ ತಪ್ಪು ಮಾಡಿದ್ಲಿ ಅಂತೇಳಿ ಆಮೇಲೆ ಅವಾಗ ಅನಿಸ್ತೈತೆ. ಆಮ್ಯಾಲೆ ಅನಿಸಿದ ಮ್ಯಾಲೆ ಮುಗಿದು ಹೋಗಿರ್ತೈತಿ ಕತಿ. ಏನು ಅನಿಸಿ ಏನು ತಗೊಂಡೇನ?